ಇದರೊಂದಿಗೆ ಕಡೆಯ ಚೆಂಡಿನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಜಯಗಳಿಸಿದೆ. Karnataka Bulldozers has defeated Chennai Rhinos by in the last ball of this particular match. So Karnataka will take on Punjab the share in the finals. Karnataka ಗೆದ್ದಿದ್ರೆ is only hypothetical, ಮುಂದಿನ ವರ್ಷಕ್ಕೆ ಕಾಯಬೇಕು. But nevertheless, Karnataka Bulldozers, they played well.
ನಮಸ್ತೆ, ನೀವು ನೋಡ್ತಾ ಇದ್ರೆ Filmibeat Kannada, ನಾನು ಯಶವಂತ್. ಸೊ ಕ್ರಿಕೆಟ್ ಅಂತ ಬಂದಾಗ ಕಮೆಂಟ್ರಿ ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಚಿಕ್ಕ ವಯಸ್ಸಿದ್ದಿಂದನೂ ಒಂದು ವಾಯ್ಸ್ನ ಕೇಳ್ಕೊಂಡ್ ಬರ್ತಿದ್ವಿ, ಚಂದನ ಟಿವಿಯಿಂದನೂ ಆ ವಾಯ್ಸ್ನ ಕೇಳಿದ್ವಿ, ಕಂಚಿನ ಕಂಠನ ಅಂತ ಹೇಳ್ಬೋದು. Shankar Prakash ಸರ್ ಅವರು ಅವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ತಾ ಹೋಗಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ.
ಓಕೆ, ನಿಮ್ಮ ವಾಯ್ಸ್ ಕೇಳೋಕ್ಕೆ ಒಂಥರ ಖುಷಿ sir.
<laughs> Thank you.
Yes sir, ನಾನು ಆವಾಗಲೇ ಹೇಳ್ತಿದ್ದೆ ಚಂದನ ಟಿವಿ ಅಂತ ಅಂದಾಗ ಫಸ್ಟ್ ನಿಮ್ಮ ವಾಯ್ಸ್ ನಮಗೆ ಬರುತ್ತೆ. ಅದು ಬಿಟ್ಟರೆ ಕ್ರಿಕೆಟ್ ಕಾಮೆಂಟ್ರಿಗಳಲ್ಲಿ ನಿಮ್ಮ ವಾಯ್ಸ್ ಆಲ್ಮೋಸ್ಟ್ ಕೇಳ್ತಾ ಇರ್ತೀವಿ. ಹೆಂಗೆ ಅನ್ಸುತ್ತೆ ಸರ್ ಕಂಟಿನ್ಯೂ ಆಗಿ ನೀವು ಮಾಡ್ತಾ ಇರುವಂಥ ನಿಮ್ಮ ಧ್ವನಿಗಳ ಮೂಲಕ?
ಈಗ ನಿಮ್ಮ ಮಾತಿನಲ್ಲೇ ಉತ್ತರ ಅಡಗಿದೆ ಅಂತಾನೆ ಹೇಳಬೇಕು. ಯಾಕಂದರೆ ಆ ವೆಲ್ ವಿಶಸ್, ಆ ಹಾರೈಕೆ, ಜನರ ಹಾರೈಕೆ ಜೊತೆಗೆ ಕೆಲಸದ ಕಡೆ ಇರುವ ಶ್ರದ್ಧೆ, ಜನರ ಬೆಂಬಲ, ಕಮಿಟ್ಮೆಂಟ್, ಇವೆಲ್ಲ ಕಾರಣದಿಂದ ಇವತ್ತಿಗೂ ಭಗವಂತನ ದಯೆಯಿಂದ ಮಾಡ್ತಾ ಇದ್ದೀನಿ ಕಾಮೆಂಟ್ರಿ.
ಎಸ್ ಸರ್, ಈಗ ನ್ಯೂಸ್ ಒಂದು ಕಡೆ ಆಯಿತು ಅಂತಂದರೆ ಅದರದೇ ಆದಂಥ ಒಂದು ಫ್ಲೋ ಇರುತ್ತೆ.
ಎಸ್.
ಸೊ ಕಮೆಂಟ್ರಿ ಅಂತ ಬಂದಾಗ ಅದರದೇ ಆದಂಥ ಒಂದು ಫ್ಲೋ ಇರುತ್ತೆ. ಆ ಎರಡನ್ನೂ ಹ್ಯಾಂಡಲ್ ಮಾಡುವಂಥದ್ದು ಹೆಂಗೆ? ಆಮೇಲೆ ಯಾವ ಇಸ್ವಿಲಿ ಸರ್ ನೀವು ಕ್ರಿಕೆಟ್ ಕಮೆಂಟ್ರಿನ ಶುರು ಮಾಡಿದ್ದು?
ನಾನು 1997ರಿಂದನೇ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು 28 ಇಯರ್ಸಿಂದ ಮಾಡ್ತಾ ಇದ್ದೀನಿ. I do lot of English, Kannada ಎರಡೂ ಮಾಡ್ತಾ ಇದ್ದೀನಿ. ನ್ಯೂಸ್ ರೀಡಿಂಗ್ ದೂರದರ್ಶನಲ್ಲಿ ಮಾಡ್ತಾ ಇದ್ದೆ. But I am an engineer and an MBA. So ಈ ರೀತಿ ಅದರಿಂದ ಸಮ ಕಮಿಟ್ಮೆಂಟ್, ಯಾವುದೇ ಕೆಲಸ ಹಿಡಿದ್ರೂ ಹೇಗಾದರೂ ಮಾಡಿ ಚೆನ್ನಾಗಿ ಮಾಡಬೇಕು ಅನ್ನುವಂಥ ಆಸ್ತೆ, ಪ್ಯಾಷನ್ ಇತ್ತು. ಆ ಕಾರಣದಿಂದ ಬಹುಶಃ ಯಶಸ್ಸು ಸಿಕ್ಕಿದೆ ಅಂತ ಹೇಳ್ಬೋದು. ಯಾ.
ಸರ್, ಈಗ ಕಮೆಂಟ್ರಿ ಮಾಡ್ತಿದ್ದೀನಿ ಕನ್ನಡದಲ್ಲಿ ಅಂತಂದಾಗ ಆ ಕನ್ನಡದ ಒಂದು ಭಾಷಾ ಜ್ಞಾನ, ಆಮೇಲೆ ಕನ್ನಡದ ಒಂದು ಹಿಡಿತ ತುಂಬ ಚೆನ್ನಾಗಿತ್ತು. ಸೊ ಆ ಒಂದು ಕನ್ನಡದ ಹಿಡಿತ ಜೊತೆಗೆ ಹೋಗ್ತಿದ್ದಂಗೆ ಆ ಒಂದು ಫ್ಲೋ ಕೆಲವೊಬ್ರು ಚೇಂಜ್ ಮಾಡ್ಕೊಳ್ತಾರೆ, ಕಾಲಕ್ಕೆ ತಕ್ಕನಾಗಿ ಬದಲಾವಣೆ ಆಗ್ತಾ ಇರುತ್ತೆ. ಸೊ ನಿಮ್ಮ ಒಂದು ಫ್ಲೋ ವೇರಿಯೇಷನ್ ಏನಾದರೂ ಆಗಿದೆಯಲ್ಲ ಹೆಂಗೆ ಅಂತ?
ಆ ಕಾಲಕ್ಕೆ ತಕ್ಕ ಹಾಗೆ variation in terms of content ಆಗಿದೆ. ಆದರೆ ಒಬ್ಬರದ್ದು ಸ್ಟೈಲ್ ಒಂದೇ ಥರ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಡಾಕ್ಟರ್ ರಾಜ್ಕುಮಾರ್ ಅಭಿನಯ ಅವರು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಮಾಡಿದ್ರು ಸಹ ಆ ಕಾಲಕ್ಕೆ ತಕ್ಕ ಹಾಗೆ ಅದಕ್ಕೆ ತಕ್ಕ ಹಾಗೆ ಚಿತ್ರಕಥೆಗಳನ್ನು ಮೂಡಿ ಮಾಡ್ತಾರೋ ಅದೇ ರೀತಿ ಕಾಮೆಂಟ್ರಿನಲ್ಲೂ ಅಷ್ಟೇ. We need to upgrade ourselves, we need to update ourselves. ಆ ಕಾಲಕ್ಕೆ ತಕ್ಕಂತೆ ನಮ್ಮ ನಿರೂಪಣೆ ಇರ್ಬೋದು, ಕಾಮೆಂಟ್ರಿ ಇರ್ಬೋದು, ಆ ರೀತಿ ಮಾಡಬೇಕಾಗತ್ತೆ.
ಎಸ್ ಸರ್, ಈಗ CCL ಅಂತ ಬಂದಾಗ ಸಾಕಷ್ಟು ವರ್ಷಗಳಿಂದ ನಡೀತಾ ಇದೆ ಆ್ಯಂಡ್ ಇವತ್ತು ಸೆಮಿಫೈನಲ್ ಕೂಡ ಇತ್ತು.
ಎಸ್.
ಫಾರ್ ಫಸ್ಟ್ ಟೈಮ್ ಮೈಸೂರಲ್ಲಿ ಇದ್ದಿದ್ದು. CCL ಅಂತ ಬಂದಾಗ ಎಷ್ಟು ಖುಷಿ ಆಗುತ್ತೆ ನಮ್ಮ ಕನ್ನಡದವ್ರು ಆಡ್ತಾ ಇರಬೇಕಾದ್ರೆ, ಜೊತೆಗೆ kichha Sudeep ಸರ್ ಬಗ್ಗೆ ಮಾಡಿ.
CCL ಅಂದರೆ ಅದು ಒಂದು ಈಗ ಭಾರತ ಇದ್ದಂಗೆ, ಅಂದರೆ ಯೂನಿಟ್, ವಿವಿಧತೆಯಲ್ಲಿ ಏಕತೆಯನ್ನು ಸಾರುವಂಥದ್ದು CCL. ಬೇರೆ ರಾಜ್ಯಗಳಿಂದೆಲ್ಲ ಟೀಮ್ ಬರುತ್ತೆ, ನಮ್ಮ ಕರ್ನಾಟಕ ಟೀಮು ಚೆನ್ನಾಗಿ ಆಡ್ತಾರೆ. ಬಟ್ kichha Sudeep ಅವರ ಪ್ಯಾಷನ್ ಬಹುಶಃ ಅದೇ ಕಾರಣದಿಂದ ಕರ್ನಾಟಕ ಬುಲ್ಡೋಸರ್ ಅತ್ಯುತ್ತಮ ಪ್ರದರ್ಶನ ನೀಡಿದೆ. ಈ T10 T20ನಲ್ಲಿ ಆ ದಿನ ಯಾವ ತಂಡ ಒಬ್ಬ ಆಟಗಾರ, ಇಬ್ಬರು ಆಟಗಾರ ಪಂದ್ಯದ ಫಲಿತಾಂಶವನ್ನು ಬದಲಾಯಿಸುವಂತಹ ಒಂದು ಸ್ಥಿತಿ ಇರುತ್ತೆ. ಅದೇ ಆಯ್ತು ಇವತ್ತು. ಕರ್ನಾಟಕ ಬುಲ್ಡೋಸರ್ ಅತ್ಯುತ್ತಮವಾಗಿ ಆಡಿದ್ರು. ಅದೇ ಎಂಡ್ ಆಫ್ the day Vikrant ಹಾಗೂ ಅತ್ಯುತ್ತಮವಾದ ಬ್ಯಾಟಿಂಗಿಂದ ಕರ್ನಾಟಕ ಸೋಲ್ಬೇಕಾಯ್ತು. ಎಸ್.
ಸರ್, ಫಾರ್ ಫಸ್ಟ್ ಟೈಮ್ ಮೈಸೂರಲ್ಲಿ ಆಡಿರುವಂಥದ್ದು. ಸೊ ನಾಳೆ ಫೈನಲ್ಗೆ ಇನ್ನೂ ಕ್ರೌಡ್ ಜಾಸ್ತಿ ಆಗುತ್ತೆ ಅಂತಲೇ ಸಿಕ್ಕಾಪಟ್ಟೆ ಜನ ಎಕ್ಸ್ಪೆಕ್ಟ್ ಮಾಡಿದ್ರು. ಆ್ಯಂಡ್ ಈ ಒಂದು ಸೆಮಿಫೈನಲ್ ಬಗ್ಗೆ ಸೊ ಹೆಂಗೆ ಅನ್ನಿಸ್ತು ಫೈನಲ್ ಈ ಒಂದು ಸೀಸನಲ್ಲಿ ನಾವು ಸೋತಿದ್ದೀವಿ ಅಂತ?
ಕರ್ನಾಟಕ ಬಂದಿದ್ರೆ ಚೆನ್ನಾಗಿರೋದು, ಬಟ್ this is cricket. ಆದರೂ ಕ್ರಿಕೆಟ್ ಪ್ರೇಮಿಗಳು ನಾಳೆ ಬರ್ತಾರೆ ಅನ್ನುವಂಥ ಆಸೆ ಇದೆ.
Sir, ಇದೇ ವಾಯ್ಸಲ್ಲಿ ಇವತ್ತು ಸೋತಿದ್ದಾರೆ, ಓಕೆ ಸರ್, ಬಟ್ ಈ ವಾಯ್ಸಲ್ಲಿ ಇವತ್ತು ಗೆದ್ದಿದ್ರೆ ಯಾವ ಥರ ಒಂದು ಕಮೆಂಟ್ರಿ ಬರ್ತಾ ಇತ್ತು ಅನ್ನೋದೊಂದು ನಮ್ಮ ಜನಗಳಿಗೆ ತೋರಿಸೋದಾದ್ರೆ ಸರ್, ಫೈನಲ್ ಬಾಲಲ್ಲಿ ಗೆದ್ರು ಅಂತ ಅಂದ್ರೆ.
ಇದರೊಂದಿಗೆ ಕಡೆಯ ಚೆಂಡಿನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ಜಯಗಳಿಸಿದೆ. Karnataka Bulldozers has defeated Chennai Rhinos by in the last ball of this particular match. So Karnataka will take on Punjab the Sher in the finals. Karnataka ಗೆದ್ದಿದ್ರೆ is only hypothetical, ಮುಂದಿನ ವರ್ಷಕ್ಕೆ ಕಾಯಬೇಕು. But nevertheless, Karnataka Bulldozers, they played well.
Yes, thank you sir, thank you so much ಇಷ್ಟೊತ್ತು ಮಾತಾಡೋದಕ್ಕೆ. Thank you sir, thank you.
Bye.